ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಸಾಹೇಬರೇ, ಉಪಮುಖ್ಯಮಂತ್ರಿಗಳಾದ ಡಿ.ಕೆ. ಶಿವಕುಮಾರ್ ಸಾಹೇಬರೇ, ನಮ್ಮ ಅಭಿವೃದ್ಧಿ ಹರಿಕಾರರಾದ ಡಾಕ್ಟರ್ ವಿಜಯಾನಂದ ಎಸ್ ಕಾಶಪ್ಪನವರಿಗೆ ಸಚಿವ ಸ್ಥಾನ ನೀಡಲು ವಿನಂತಿಸುತ್ತೇವೆ ಅಂತ ಎಲ್ಲ ಸಂಘಟನೆ ಮಹಿಳೆಯರು ಆಗ್ರಹಿಸುತ್ತೇವೆ. ನಮಸ್ಕಾರ. ಮತ್ತು ಗುರುಗಳಾದ, ದೊಡ್ಡ ಗುರುಗಳಾದ ಪೂಜಾ ಗುರುಗಳು ಮತ್ತು ಜಯ ಮಹಾಂತೇಶ್ವರ ಗುರುಗಳು ಮತ್ತು ಸಾಯಿಬಾಬಾ ಗುರುಗಳಿಗೆ ಪಾದಗಳಲ್ಲಿ ನಾವು ನಮಸ್ಕಾರ ಮಾಡ್ತಾ ಈ ಒಂದು ಪ್ರೆಸ್ ಮೀಟ್ ಮಾಡ್ತಾ ಇದ್ದೀವಿ. ಒಂದೇನಂದರೆ, ಕರ್ನಾಟಕ ಕೊಳಗೇರಿ ನಿವಾಸಿಗಳ ಸಂಯುಕ್ತ ಸಂಘಟನೆ ಹಾಗೂ ಕೊಳಗೇರಿ ನಿವಾಸಿಗಳ ಪರವಾಗಿ ಮತ್ತು ಮಹಿಳಾ ವಿವಿಧ ಸಂಘಟನೆಯ ಮಹಿಳೆಯರು ಸೇರಿ ಈ ಒಂದು ಕಾರ್ಯಕ್ರಮವನ್ನು ಪ್ರೆಸ್ ಮೀಟ್ ಮಾಡ್ತಾ ಇದ್ದೀವಿ. ಇದಕ್ಕೆ ಕಾರಣ ಏನು ಅಂದರೆ, ನಮ್ಮ ಕ್ಷೇತ್ರದ ಜನಪ್ರಿಯ ಶಾಸಕರಾದ ಡಾಕ್ಟರ್ ವಿಜಯಾನಂದ ಕಾಶಪ್ಪನವರು ಹಾಗೂ ಲಿಂಗಾಯತ್ ಕರ್ನಾಟಕ ವೀರಶೈವ ಲಿಂಗಾಯತ ಅಭಿವೃದ್ಧಿ ನಿಗಮದ ಅಧ್ಯಕ್ಷರು ಮಾನ್ಯ ಅವರಿಗೆ ಅವರು ಮಾಡಿದಂಥ ನಗರದಲ್ಲಿ ಕೆಲಸಗಳನ್ನು ನಾವು ಹೇಳಬೇಕಾಗಿದೆ, ನಾವು ಹೇಳಲೇಬೇಕಾಗಿದೆ. ಯಾಕಂದರೆ ಎಲ್ಲರೂ ಅವ್ರಿಗೆ ಕೆಲಸ ಮಾಡೋದಿಲ್ಲ ಅಂತ ಹೇಳ್ತಾ ಇದ್ದಾರೆ. ಅದಕ್ಕೆ ಅವರು ಆರಿಸಿ ಬಂದಾಗಿಂದಲೂ ಇವತ್ತಿನವರೆಗೂ ಒಂದು ದಿವಸನೂ ಕೂತಿಲ್ಲ. ಬೆಳಗು ರಾತ್ರಿಯಿಂದ ಬೆಳಗ್ಗೆ 5 ಗಂಟೆ ಮಟನೂ ಎಲ್ಲ ರೈತರ ಜೊತೆಗೆ ಮಾತಾಡಿ, ಹಳ್ಳಿಗಳೆಲ್ಲ ಕರೆದು ಅವ್ರ ಜೊತೆಗೆ ಮಾತಾಡಿ, ಅವ್ರ ಚರ್ಚೆ ಸಮಸ್ಯೆಗಳನ್ನು ದೂಡಿ ತಮ್ಮ ಪ್ರಾಣಕ್ಕೆ ಲೆಕ್ಕಿಸದೆ ಅವರು ಜನಗಳ ಕೆಲಸ ಮಾಡ್ತಾ ಇದ್ದಾರೆ. ಅದನ್ನು ನಾವೆಲ್ಲ ಅರ್ಥ ಮಾಡ್ಕೋಬೇಕಾಗೈತಿ. ಈಗ ಏನಾಗೈತೆ ಅಂದ್ರೆ, ಅವರ ಮನೆತನ, ಅವರು ಕಾಶಪ್ಪನವ್ರ ಮನೆತನ ಪರ್ಫೆಕ್ಟಾಗಿ ಕಾಂಗ್ರೆಸ್ ಪಕ್ಷದಲ್ಲಿನೇ ಅವರು ಇದ್ದು, ಈವರೆಗೂ ಅವರ ತಂದೆಯವರಾದ ಎಸ್.ಆರ್. ಕಾಶಪ್ಪನವರು ಅವರು ಈ ಪಕ್ಷಕ್ಕಾಗಿ ಸಾಕಷ್ಟು ದುಡಿದು, ಆಮೇಲೆ ಯಾಕೆ ಹೆಂಗೆ ದುಡಿತಾರಂದ್ರೆ, ಪ್ರತಿಯೊಂದು ಬೀದಿನಲ್ಲಿ ಇದ್ದರು ಬಡವರು ಗುಡಿಸಲುಗಳಿಗೆ ಹೋಗುದು. ಆ ಗುಡಿಸಲಿಗೆ ಒಬ್ಬ ಗುಡಿಸಲುಗಳಿಗೆ ಹೋಗಿ ಅವರ ಸಮಸ್ಯೆಗಳನ್ನು ನೋಡಿ, ಇವತ್ತು ನಮ್ಮ ಇಳಕಲ್ ನಗರದಲ್ಲಿರುವ 15 ಕೊಳಚೆ ಪ್ರದೇಶವನ್ನು 3F ಘೋಷಣೆ ಮಾಡೋದ್ರಲ್ಲಿ ನಂಬರ್ 1 ಅವರು ಮಾಡಿದರು. ಅದರಂತೆ ಇಳಕಲ್ ನಗರದಲ್ಲಿ ಸಾಕಷ್ಟು ಒಳಚರಂಡಿ ಕೆಲಸ ಯಾವುದೇ ಇರ್ಬೋದು ಕೆಲಸ ಮಾಡಿದರು. ಆಮೇಲೆ ಸ್ಟೇಡಿಯಂ ಕೆಲಸ ಮಾಡಿದ್ರು, ಹುನಗುಂದ ಸ್ಟೇಡಿಯಂ ಕೆಲಸ ಮಾಡಿದ್ರು, ಮಾಡಿಕೊಟ್ರು. ಆಮೇಲೆ ಬಸ್ ಡಿಪೋ ಕೆಲಸ ಮಾಡಿಕೊಟ್ರು. ಆದ್ರಿಂದ ಇಳಕಲ್ ಸಾಕಷ್ಟು ನೀರುಗಳನ್ನು ಕೂಡ ಇದನ್ನ ದನ್ನೂರ್ಲಿಂದ ನೀರನ್ನು ಇಳಕಲ್ಲಿಗೆ ತೊಗೊಂಬಂದು ಹುನಗುಂದ ಇಳಕಲ್ಲಿಗೆ ತಂದು ಕೊಟ್ಟರು. ಇಂಥವೆಲ್ಲ ದೊಡ್ಡ ದೊಡ್ಡ ಕೆಲಸ ಮಾಡಿ ಜೊತೆಗೆ ಕೊಳಗೇರಿ ನಿವಾಸಿಗಳಿಗೆ ಇಳಕಲ್ ನಗರದಲ್ಲಿ ಎಲ್ಲಿ ಅದಾರ, ಯಾವ ಸ್ಲಮ್ನ 3F ಘೋಷಣೆ ಮಾಡಿದವರು ಅವರೇ ಸಂಘಟನೆ ಜೊತೆಗೆ. ಆಮೇಲೆ ಆ ಏರಿಯಾದಲ್ಲಿ ಇವತ್ತು ಎಲ್ಲರೂ ಆರಾಮಾಗಿ ಅದಾರ, ಎಲ್ಲ ಕೊಳಗೇರಿ ನಿವಾಸಿಗಳು ಮನೆ ಕಟ್ಕೊಂಡು ಆರಾಮಾಗಿ ಅದಾರ ಅಂದ್ರೆ ಅದಕ್ಕೆ ಕಾಶಪ್ಪನವರ ಕಾರಣ, ಎಸ್.ಆರ್. ಕಾಶಪ್ಪನವ್ರ ಕಾರಣ.
ಅವ್ರು ಏನು ಮಾಡಿದರು, ಪ್ರತಿಯೊಂದು ಗುಡಿಸಲುಗಳನ್ನು ಬಂದು ಹಕ್ಕುಪತ್ರ ಕೊಡೋ ನಾವು ಏನು ಸಂಘಟನೆಯಿಂದ ಅವ್ರಿಗೆ ಒಂದು ಮನವಿ ಕೊಟ್ಟಿದ್ವಿ, ಇದ್ದಲ್ಲೇ ಮನೆ ಕಟ್ಟಬೇಕಂತೇಳಿ. ಅದಕ್ಕಂತೇಳಿ ಅದರಂತೆ ಅವ್ರು ಎಲ್ಲ ಕೊಳಚೆ ಪ್ರದೇಶದಲ್ಲಿ ಇದ್ದಲ್ಲಿ ಮನೆ ಕಟ್ಟಿದಂಥ ಹೆಗ್ಗಳಿಕೆ ಅವರು ಎಸ್.ಆರ್. ಕಾಶಪ್ಪನವ್ರಿಗೆ ಬರ್ತೈತಿ. ಯಾಕಂದ್ರೆ ಎಲ್ಲೂ ಇಲ್ಲ, ಕರ್ನಾಟಕ ರಾಜ್ಯದಲ್ಲಿ ಎಲ್ಲಿ ಬೇಕಾದ್ರೆ ನೋಡ್ರಿ, ಇದ್ದಲ್ಲೇ ಮನೆ ಕಟ್ಟಿದ್ದು ಅದು ಕರ್ನಾಟಕದಾಗ ಇಳಕಲ್ ನಗರದ ಕೊಳಚೆ ಪ್ರದೇಶದಲ್ಲಿ 16 ಕೊಳಚೆ ಪ್ರದೇಶದಲ್ಲಿ ಇದ್ದಲ್ಲಿ ಮನೆ ಕಟ್ಟಿದ್ದಾರೆ. ಇಂಥ ಒಂದು ಶೂರರಾಗಿ ಕೆಲಸ ಮಾಡಿದವರು ಒಮ್ಮೆ ಅವರು ಸಣ್ಣ ಕೈಗಾರಿಕಾ ಸಚಿವರಾಗಿ ಬಂದ ಮೇಲೆ ಫಸ್ಟ್ ಕೆಲಸ ಏನು ಮಾಡಿದ್ರು ಅಂತ, ಒಂದು ಗುಡಿಸಲಲ್ಲಿ ನಾವು ಒಂದು ಆಫೀಸ್ ಮಾಡಿದ್ವಿ ಕೂಡಲ ಸಂಗಮ ಕಾಲನಿಯಲ್ಲಿ. ಅಲ್ಲೇ ಬಂದು ತಮ್ಮ ಕಾರನ್ನ ತಗೊಂಬಂದು, ಮಿನಿಸ್ಟರ್ ಕಾರ್ನ ತಗೊಂಬಂದು ಆ ಉದ್ಘಾಟನೆ ಮಾಡಿದ್ರು ಅವರು. ಅಂಥ ಒಂದು ವೀರನಾಯಕ ಅವರು, ಬಡವರ ಬಗ್ಗೆ ಅಂತಃಕರಣ ಇರುವಂಥ ವೀರನಾಯಕ ಅವ್ರು ಇದ್ದ ಮೇಲೆ ಒಂದು ಹೇಳಿದ್ರು ನಮ್ಗೆ, ಕರ್ನಾಟಕ ರಾಜ್ಯ, ಕರ್ನಾಟಕ ಸರ್ಕಾರ, ಕರ್ನಾಟಕ ಕೊಳಗೇರಿ ನಿವಾಸಿಗಳ ಸಂಯುಕ್ತ ಸಂಘಟನೆ ಇಂದಿದೆ ಅಂತ ಹೇಳಿದವರು ಈ ಕರ್ನಾಟಕ ರಾಜ್ಯದಲ್ಲಿ ಯಾರ ಸಚಿವರಾಗಿದ್ದರೆ ಅವರೊಬ್ಬರೇ ಕಾಶಪ್ಪನವರು. ನಮಸ್ಕಾರ. ಇವತ್ತು ಗುರುಗಳಾದ, ದೊಡ್ಡ ಗುರುಗಳಾದ ಮೃತ್ಯುಂಜಯ ಗುರುಗಳು ಮತ್ತು ಜಯ ಮಹಾಂತೇಶ್ವರ ಗುರುಗಳು ಮತ್ತು ಸಾಯಿಬಾಬಾ ಗುರುಗಳಿಗೆ ಪಾದಗಳಲ್ಲಿ ನಾವು ನಮಸ್ಕಾರ ಮಾಡ್ತಾ ಈ ಒಂದು ಪ್ರೆಸ್ ಮೀಟ್ ಮಾಡ್ತಾ ಇದ್ದೀವಿ. ಒಂದೇನಂದರೆ, ಕರ್ನಾಟಕ ಕೊಳಗೇರಿ ನಿವಾಸಿಗಳ ಸಂಯುಕ್ತ ಸಂಘಟನೆ ಹಾಗೂ ಕೊಳಗೇರಿ ನಿವಾಸಿಗಳ ಪರವಾಗಿ ಮತ್ತು ಮಹಿಳಾ ವಿವಿಧ ಸಂಘಟನೆಯ ಮಹಿಳೆಯರು ಸೇರಿ ಈ ಒಂದು ಕಾರ್ಯಕ್ರಮವನ್ನು ಪ್ರೆಸ್ ಮೀಟ್ ಮಾಡ್ತಾ ಇದ್ದೀವಿ. ಇದಕ್ಕೆ ಕಾರಣ ಏನು ಅಂದರೆ, ನಮ್ಮ ಕ್ಷೇತ್ರದ ಜನಪ್ರಿಯ ಶಾಸಕರಾದ ಡಾಕ್ಟರ್ ವಿಜಯಾನಂದ ಕಾಶಪ್ಪನವರು ಹಾಗೂ ಲಿಂಗಾಯತ್ ಕರ್ನಾಟಕದ ವೀರಶೈಲ ಲಿಂಗಾಯತ ಅಭಿವೃದ್ಧಿ ನಿಗಮದ ಅಧ್ಯಕ್ಷರು ಮಾನ್ಯ ಅವರಿಗೆ ಅವರು ಮಾಡಿದಂಥ ನಗರದಲ್ಲಿ ಕೆಲಸಗಳನ್ನು ನಾವು ಹೇಳಬೇಕಾಗಿದೆ, ನಾವು ಹೇಳಲೇಬೇಕಾಗಿದೆ. ಯಾಕಂದರೆ ಎಲ್ಲರೂ ಅವ್ರಿಗೆ ಕೆಲಸ ಮಾಡೋದಿಲ್ಲ ಅಂತ ಹೇಳ್ತಾ ಇದ್ದಾರೆ. ಅದಕ್ಕೆ ಅವರು ಆರಿಸಿ ಬಂದಾಗಿಂದಲೂ ಇವತ್ತಿನವರೆಗೂ ಒಂದು ದಿವಸನೂ ಕುಂತಿಲ್ಲ. ಬೆಳಗು ರಾತ್ರಿಯಿಂದ ಬೆಳಗ್ಗೆ 5 ಗಂಟೆ ಮಟನೂ ಎಲ್ಲ ರೈತರ ಜೊತೆಗೆ ಮಾತಾಡಿ, ಹಳ್ಳಿಗಳೆಲ್ಲ ಕರೆದು ಅವ್ರ ಜೊತೆಗೆ ಮಾತಾಡಿ, ಅವ್ರ ಚರ್ಚೆ ಸಮಸ್ಯೆಗಳನ್ನು ದೂಡಿ ತಮ್ಮ ಪ್ರಾಣಕ್ಕೆ ಲೆಕ್ಕಿಸದೆ ಅವರು ಜನಗಳ ಕೆಲಸ ಮಾಡ್ತಾ ಇದ್ದಾರೆ. ಅದನ್ನು ನಾವೆಲ್ಲ ಅರ್ಥ ಮಾಡ್ಕೋಬೇಕಾಗೈತಿ. ಈಗ ಏನಾಗೈತೆ ಅಂದ್ರೆ, ಅವರ ಮನೆತನ, ಅವರು ಕಾಶಪ್ಪನವ್ರ ಮನೆತನ ಪರ್ಫೆಕ್ಟಾಗಿ ಕಾಂಗ್ರೆಸ್ ಪಕ್ಷದಲ್ಲಿನೇ ಅವರು ಇದ್ದು, ಈವರೆಗೂ ಅವರ ತಂದೆಯವರಾದ ಎಸ್.ಆರ್. ಕಾಶಪ್ಪನವರು ಅವರು ಈ ಪಕ್ಷಕ್ಕಾಗಿ ಸಾಕಷ್ಟು ದುಡಿದು, ಆಮೇಲೆ ಯಾಕೆ ಹೆಂಗೆ ದುಡಿತಾರಂದ್ರೆ ಪ್ರತಿಯೊಂದು ಬೀದಿನಲ್ಲಿ ಇದ್ದರು ಬಡವರು ಗುಡಿಸಲುಗಳಿಗೆ ಹೋದ್ರು. ಆ ಗುಡಿಸಲಿಗೆ ಒಬ್ಬ ಗುಡಿಸಲುಗಳಿಗೆ ಹೋಗಿ ಅವರ ಸಮಸ್ಯೆಗಳನ್ನು ನೋಡಿ, ಇವತ್ತು ನಮ್ಮ ಇಳಕಲ್ ನಗರದಲ್ಲಿರುವ 15 ಕೊಳಚೆ ಪ್ರದೇಶವನ್ನು 3F ಘೋಷಣೆ ಮಾಡೋದ್ರಲ್ಲಿ ನಂಬರ್ 1 ಅವರು ಮಾಡಿದರು. ಅದರಂತೆ ಇಳಕಲ್ ನಗರದಲ್ಲಿ ಸಾಕಷ್ಟು ಒಳಚರಂಡಿ ಕೆಲಸ ಯಾವುದೇ ಇರ್ಬೋದು ಕೆಲಸ ಮಾಡಿದರು. ಆಮೇಲೆ ಸ್ಟೇಡಿಯಂ ಕೆಲಸ ಮಾಡಿದರು, ಹುನಗುಂದ ಸ್ಟೇಡಿಯಂ ಕೆಲಸ ಮಾಡಿದರು, ಮಾಡಿಕೊಟ್ರು. ಆಮೇಲೆ ಬಸ್ ಡಿಪೋ ಕೆಲಸ ಮಾಡಿಕೊಟ್ರು. ಆದ್ರಿಂದ ಇಳಕಲ್ ಸಾಕಷ್ಟು ನೀರುಗಳನ್ನು ಕೂಡ ಇದನ್ನ ದನ್ನೂರ್ಲಿಂದ ನೀರನ್ನು ಇಳಕಲ್ಲಿಗೆ ತೊಗೊಂಬಂದು ಹುನಗುಂದ ಇಳಕಲ್ಲಿಗೆ ತಂದು ಕೊಟ್ಟರು. ಇಂಥವೆಲ್ಲ ದೊಡ್ಡ ದೊಡ್ಡ ಕೆಲಸ ಮಾಡಿ ಜೊತೆಗೆ ಕೊಳಗೇರಿ ನಿವಾಸಿಗಳಿಗೆ ಇಳಕಲ್ ನಗರದಲ್ಲಿ ಎಲ್ಲಿ ಅದಾರ ಯಾವ ಸ್ಲಮ್ನ 3F ಘೋಷಣೆ ಮಾಡಿದವರು ಅವರೇ ಸಂಘಟನೆ ಜೊತೆಗೆ. ಆಮೇಲೆ ಆ ಏರಿಯಾದಲ್ಲಿ ಇವತ್ತು ಎಲ್ಲರೂ ಆರಾಮಾಗಿ ಅದಾರ, ಎಲ್ಲ ಕೊಳಗೇರಿ ನಿವಾಸಿಗಳು ಮನೆ ಕಟ್ಕೊಂಡು ಆರಾಮಾಗಿ ಅದಾರ ಅಂದ್ರೆ ಅದಕ್ಕೆ ಕಾಶಪ್ಪನವರ ಕಾರಣ, ಎಸ್.ಆರ್. ಕಾಶಪ್ಪನವ್ರ ಕಾರಣ. ಅವ್ರು ಏನು ಮಾಡಿದರು, ಪ್ರತಿಯೊಂದು ಗುಡಿಸಲುಗಳನ್ನು ಬಂದು ಹಕ್ಕುಪತ್ರ ಕೊಡೋದು, ನಾವು ಏನು ಸಂಘಟನೆಯಿಂದ ಅವ್ರಿಗೆ ಒಂದು ಮನವಿ ಕೊಟ್ಟಿದ್ವಿ, ಇದ್ದಲ್ಲೇ ಮನೆ ಕಟ್ಟಬೇಕಂತೇಳಿ. ಅದಕ್ಕಂತೇಳಿ ಅದರಂತೆ ಅವ್ರು ಎಲ್ಲ ಕೊಳಚೆ ಪ್ರದೇಶದಲ್ಲಿ ಇದ್ದಲ್ಲಿ ಮನೆ ಕಟ್ಟಿದಂಥ ಹೆಗ್ಗಳಿಕೆ ಅವರು ಎಸ್.ಆರ್. ಕಾಶಪ್ಪನವ್ರಿಗೆ ಬರ್ತೈತಿ. ಯಾಕಂದ್ರೆ ಎಲ್ಲೂ ಇಲ್ಲ, ಕರ್ನಾಟಕ ರಾಜ್ಯದಲ್ಲಿ ಎಲ್ಲಿ ಬೇಕಾದ್ರೆ ನೋಡ್ರಿ, ಇದ್ದಲ್ಲೇ ಮನೆ ಕಟ್ಟಿದ್ದು ಅದು ಕರ್ನಾಟಕದಾಗ ಇಳಕಲ್ ನಗರದ ಕೊಳಚೆ ಪ್ರದೇಶದಲ್ಲಿ 16 ಕೊಳಚೆ ಪ್ರದೇಶದಲ್ಲಿ ಇದ್ದಲ್ಲಿ ಮನೆ ಕಟ್ಟಿದ್ದಾರೆ. ಇಂಥ ಒಂದು ಶೂರರಾಗಿ ಕೆಲಸ ಮಾಡಿದವರು ಒಮ್ಮೆ ಅವರು ಸಣ್ಣ ಕೈಗಾರಿಕಾ ಸಚಿವರಾಗಿ ಬಂದ ಮೇಲೆ ಫಸ್ಟ್ ಕೆಲಸ ಏನು ಮಾಡಿದ್ರು ಅಂತ ಒಂದು ಗುಡಿಸಲಲ್ಲಿ ನಾವು ಒಂದು ಆಫೀಸ್ ಮಾಡಿದ್ವಿ ಕೂಡಲ ಸಂಗಮ ಕಾಲನಿಯಲ್ಲಿ. ಅಲ್ಲೇ ಬಂದು ತಮ್ಮ ಕಾರನ್ನ ತಗೊಂಬಂದು, ಮಿನಿಸ್ಟರ್ ಕಾರ್ನ ತಗೊಂಬಂದು ಆ ಉದ್ಘಾಟನೆ ಮಾಡಿದ್ರು ಅವರು. ಅಂಥ ಒಂದು ಧೀರ ನಾಯಕ ಅವರು, ಬಡವರ ಬಗ್ಗೆ ಅಂತಃಕರಣ ಇರುವಂಥ ಧೀರ ನಾಯಕ. ಅವ್ರ ಇದ್ದ ಮೇಲೆ ಒಂದು ಹೇಳಿದ್ರು ನಮ್ಗೆ, ಕರ್ನಾಟಕ ರಾಜ್ಯ, ಕರ್ನಾಟಕ ಸರ್ಕಾರ, ಕರ್ನಾಟಕ ಕೊಳಗೇರಿ ನಿವಾಸಿಗಳ ಸಂಯುಕ್ತ ಸಂಘಟನೆ ಇಂದಿದೆ ಅಂತ ಹೇಳಿದವರು ಈ ಕರ್ನಾಟಕ ರಾಜ್ಯದಲ್ಲಿ ಯಾರು ಸಚಿವರಾಗಿದ್ದರೆ ಅವರೊಬ್ಬರೇ ಕಾಶಪ್ಪನವರು.
ಎತ್ತೆತ್ತ ನೋಡಿದತ್ತ ನೀನೇ ದೇವ, ಸಕಲ ವಿಸ್ತಾರದ ವಿಭು ನೀನೇ ದೇವ, ವಿಶ್ವತೋ ಚಕ್ಷು ನೀನೇ ದೇವ, ವಿಶ್ವತೋ ಬಾಹು ನೀನೇ ದೇವ, ವಿಶ್ವತೋ ಪಾದ ನೀನೇ ದೇವ, ವಿಶ್ವತೋ ಮುಖ ನೀನೇ ದೇವ, ಕೂಡಲ ಸಂಗಮ ದೇವ. ವಿಜಯ ಮಹಾಂತಪ್ಪನವರನ್ನು ಮತ್ತು ವಿರೂಪಾಕ್ಷನನ್ನು, ಭೂಮಮ್ಮ ತಾಯಿಯನ್ನು ಸದಾ ಹೃದಯ ಮಂದಿರದಲ್ಲಿ ಭಕ್ತಿಯಿಂದ ಸ್ಮರಿಸುತ್ತಾ ನಾವು ಈ ಒಂದು ವಿಚಾರ ಏನು ಅಂತಂದ್ರೆ, ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯ ಸಾಹೇಬರು ಮತ್ತು ಉಪಮುಖ್ಯಮಂತ್ರಿಗಳು ಡಿ.ಕೆ. ಶಿವಕುಮಾರ್ ಅವರಿಗೆ ಒಂದು ಮನವಿ ಏನು ಅಂತಂದ್ರೆ, ನಮ್ಮ ಶಾಸಕರಾದಂತಹ ವಿಜಯಾನಂದ ಎಸ್ ಕಾಶಪ್ಪನವರು ಸಾಹೇಬರು ಅವರು ಒಂದು ಹುನಗುಂದು ಮತ್ತು ಇಳಕಲ್ ಶಾಸಕರು ಅಂತ ಅನ್ಕೊಳ್ಳಂಗಿಲ್ಲ ನಾವು. ಈ ಎಲ್ಲ ಜನತೆಗೆ ಒಂದು ಸಾರಥಿ ಅಂತ ನಾವು ತಿಳ್ಕೊಂಡಿದ್ದೀವಿ. ಆ ಸಾರಥಿ ಯಾವ ರೀತಿ ತನ್ನ ಕರ್ತವ್ಯವನ್ನ ಮಾಡುತ್ತೋ ಆ ಒಂದು ಕರ್ತವ್ಯ ನಿಷ್ಠೆಯನ್ನ ಈ ಒಂದು ಹುನಗುಂದ ತಾಲೂಕಿಗೆ ಮಾಡ್ತಾ ಬರಾಕತ್ತಾರ ಅವರು. ನಾವು ಸೇರ್ಕೊಂಡಿದ್ದು ಮೊದಲೆಲ್ಲ ನಮ್ಗೆ ಯಾವ ವಿಚಾರಗಳು ಗೊತ್ತಿದ್ರು ಕೂಡ ನಾವು ಇನ್ವಾಲ್ವ್ ಆಗ್ತಿರ್ಲಿಲ್ಲ. ಈ 2 ವರ್ಷದಿಂದ ಸಾಹೇಬ್ರು ಇನ್ನೂ ಶಾಸಕರ.